ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ ರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿಲ್ಲ ಅಂದರೆ ಬಿಟ್ಬಿಡಿ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ಕಟಕ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಸೊ ಫಸ್ಟ್ ಕಾರ್ಡ್ ನನಗೆ ಫೋರ್ ಆಫ್ ವಾಂಡ್ಸ್ ಬಂದಿದೆ. ಖಂಡಿತವಾಗ್ಲೂ there is a celebration time ಅಂತ ಹೇಳ್ತೀನಿ. ಲೈಕ್ 29ಗೆ ಸೋಲಾರ್ ಎಕ್ಲಿಪ್ಸ್ ಇದೆ, ಗ್ರಹಣ ಇದೆ ಆ್ಯಕ್ಚುಲಿ. ಸೊ ಕೆಲವರಿಗೆ ಗ್ರಹಣ ಒಳ್ಳೇದು ಮಾಡಿದರೆ ಕೆಲವರಿಗೆ ಖಂಡಿತವಾಗ್ಲೂ ನೆಗೆಟಿವ್ ಎಫೆಕ್ಟ್ನ ಕೊಡುತ್ತೆ. ನಿಮಗೆ ಖಂಡಿತವಾಗ್ಲೂ ಸೆಲೆಬ್ರೇಷನ್ ಟೈಮ್, ಲೈಕ್ ಪ್ರಮೋಷನ್, ನೀವು ಲಾಂಗ್ ಟೈಮಿಂದ ವೇಟ್ ಮಾಡ್ತಾ ಇದ್ದೀರಿ, ವರ್ಕ್ ಕೆರಿಯರಲ್ಲಿ ಪ್ರಮೋಷನ್ ಸಿಗೋ ಟೈಮ್ ಅಂತ ಹೇಳ್ತೀನಿ. ಲೈಕ್ ನೈನ್ತ್ ಹೌಸ್ ಇದೆ ಆಪರ್ಚುನಿಟೀಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಮ್ಮಿಂಗ್ ಮಂತ್ಸಲ್ಲಿ ತುಂಬ ಓವರ್ವೆಲ್ಮಿಂಗ್ ಅಂತ ಅನಿಸ್ಬೋದು ನಿಮಗೆ. ಲೈಫ್ ಇಷ್ಟೊಂದು ಪಾಸಿಟಿವಿಟಿ ನೋಡ್ಬೋದು, ಇಷ್ಟೊಂದು ಹ್ಯಾಪಿನೆಸ್ ಅಂತ ಹೇಳ್ತೀನಿ ನಾನು ಕೆಲವ್ರಿಗೆ. ಅದನ್ನು ನೋಡಿ ನಿಮಗೆ ನೀವೇ ಹೇಳ್ತೀವಲ್ಲ, ಸಂತೋಷದ ಕಣ್ಣೀರು ಬರುತ್ತೆ ಅಂತ, ಅದು ನಿಮ್ಮ ಲೈಫಲ್ಲಿ ಆಗ್ಬೋದು ಅಂತ ಹೇಳ್ತೀನಿ. ಫೋರ್ ಆಫ್ ವಾಂಡ್ಸ್ ರೀಸೆಂಟಾಗಿ ಮದುವೆ ಆಗಿರ್ಬೋದು ಅಥವಾ ಮದುವೆ ಫಿಕ್ಸ್ ಆಗಿರ್ಬೋದು, ಎಂಗೇಜ್ಮೆಂಟ್ ಅಂತ ಹೇಳ್ತೀವಿ, ಅಥವಾ ಮನೆ ಕಟ್ತಾಯಿದ್ರು, ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು, ಮನೆ ಗೃಹ ಪ್ರವೇಶ ಅದಿದ್ದರೂ ಕೂಡ ಫೋರ್ ಆಫ್ ವಾಂಡ್ಸ್ ಬಂದಿರುತ್ತೆ. ಸೆಕೆಂಡ್ ಕಾರ್ಡ್ ನನಗೆ so Four of Wands is a positive card ಆಗಿದ್ದರೂ ಸೆಕೆಂಡ್ ಕಾರ್ಡ್ ಏನಾಗಿರುತ್ತೆ ಅನ್ನೋದ್ರ ಮೇಲೆ ತುಂಬ ಲೈಫ್ ಡಿಪೆಂಡೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಟೂ ಆಫ್ ಕಪ್ಸ್ ಬಂದಿದೆ. ಖಂಡಿತವಾಗ್ಲೂ life is about connection, ರಿಲೇಷನ್ಶಿಪ್ನ represent ಮಾಡ್ತಾ ಇದೆ. ಥರ್ಡ್ ಕಾರ್ಡ್ ಹೈಯರ್ಫೆಂಟ್ ಇದೆ. ಸ್ಟೇಬಲ್ ಕನೆಕ್ಷನ್ ಅಂತ ಹೇಳ್ತೀರಾ. You are wishing someone to be with you ಅಂತ ಹೇಳ್ಬೋದು. ಯಾರಾದರೂ ಇದ್ದಾರೆ ನಿಮಗೆ ಆಪ್ಷನಲ್ಲಿ, ಯಾರನ್ನಾದರೂ ಆ ಥರ ನೋಡ್ತಾ ಇದ್ದೀರಾ ಫೀಲಿಂಗ್ಸ್ ಅಂತ ಹೇಳ್ಬೋದು. ಸಮ್ಒನ್ is there ಅಂತ ಹೇಳ್ಬೋದು. It's come to you, comes to you ಅಂತ ಕಾರ್ಡ್ ಹೇಳ್ತಾ ಇದೆ. ಅವ್ರು ನಿಮ್ಮ ಹತ್ರ ಬರ್ತಾ ಇದ್ದಾರೆ, ಆ ಆಪರ್ಚುನಿಟಿ ಬರ್ತಾ ಇದ್ದಾರೆ. Are you ready ಅಂತ ನಾನು ಕೇಳ್ತೀನಿ. Fourth card nine of cups ಇದೆ. ಯಂಗರ್ ವಾಟರ್ ಸೈನ್ಸ್ ಹೇಳ್ತೀನಿ. Single and rich person. Height ತೊಗೊಂಡ್ರೆ 6 ಫೀಟ್ ಇರ್ಬೋದು ಹೈಟು. ಆ್ಯಂಡ್ ಸೊ ಕಾರ್ಡಲ್ಲಿ ಸ್ಪೆಸಿಫಿಕ್ ಆಗಿರೋದನ್ನು ಹೇಳ್ತಾ ಇದ್ದೀನಿ, ಎಕ್ಸಾಕ್ಟಾಗಿ ಇದೆ ಅಂತ ಹೇಳಲ್ಲ ನಾನು. ಕೆಲವೊಂದು ಎನರ್ಜೀಸ್ನ ಪಿಕ್ ಮಾಡ್ಕೊಳ್ತಾ ಇದೆ. ರೊಮ್ಯಾಂಟಿಕ್ ಪರ್ಸನ್ ಅಂತ ಹೇಳ್ತೀನಿ. ತುಂಬ ಪಿಕ್ಕಿ ಪರ್ಸನ್ ಅಂತ, ಏನಾದರೂ ಸೆಲೆಕ್ಟ್ ಮಾಡೋದ್ರಾಗಲಿ, ಎಲ್ಲಾದರೂ ಕರೆದ್ರೆ ಏನಾದರೂ ಡಿಸಿಷನ್ there is ತುಂಬ ಪಿಕ್ಕಿ ಪರ್ಸನ್ ಆಗಿರ್ತಾರೆ ಅಂತ ಹೇಳ್ಬೋದು. ಫಿಫ್ತ್ ಕಾರ್ಡ್ ಕೂಡ ನನಗೆ ಟೂ ಆಫ್ ಕಪ್ಸ್ ಬಂದಿದೆ. ಇನ್ ಕೇಸ್ ನಿಮಗೆ ಫ್ಯೂಚರಲ್ಲಿ ಪ್ರಮೋಷನ್ ಅಥವಾ ಯಾರಿಗಾದ್ರೂ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ರೆ, ಮದುವೆ ಆಗಬೇಕು ಅಂತ ನೋಡ್ತಾ ಇದ್ದರೆ, ಡಿಲೇ ಅಂತ ಅನ್ನಿಸ್ತಾ ಇದ್ದರೆ, ಖಂಡಿತವಾಗ್ಲೂ ಈ ಎಕ್ಲಿಪ್ಸ್ ಕಂಪ್ಲೀಟ್ ಆದಮೇಲೆ there is A opportunities, ಮದುವೆ ಆಗೋ ಆಪರ್ಚುನಿಟೀಸ್ ಇದೆ. ಸೊ ನಿಮಗೆ ಯಾರಾದರೂ ಪ್ರಪೋಸ್ ಮಾಡ್ಬೋದು, ನೀವು ಯಾರಿಗಾದ್ರೂ ಪ್ರಪೋಸ್ ಮಾಡ್ಬೋದು. There is someone new in your life ಅಂತ ಹೇಳ್ತಾ ಇದೆ card. Fifth one. Nine of cups ನಿಮ್ಗೆ ಗೊತ್ತೇ ಇದೆ. Fourth card wish fulfilment card ಅಂತ ಹೇಳ್ತೀವಿ. ಎಕ್ಲಿಪ್ಸ್ ಬರ್ತಾ ಇದೆ, ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ಒಂದು ಪೇಪರಲ್ಲಿ ನಿಮಗೆ ಏನು ಬೇಕು ಅದನ್ನು ಪ್ರೆಸೆಂಟಲ್ಲಿ ಟೆನ್ಸಲ್ಲಿ ಬರೆದು ಬಿಡಿ 11 ಟೈಮ್ಸ್.
ಮಡಚಿ ಇಟ್ಬಿಟ್ಟು 11 ಟೈಮ್ಸ್ ತುಂಬ ಡೀಪಾಗಿ ಫೀಲ್ ಮಾಡಿಕೊಂಡು ಆ ಖುಷಿನ ಅನುಭವಿಸಿ, ಆಲ್ರೆಡಿ ಆ ವಸ್ತು ಸಿಕ್ಕಿದೆ ಅಂತ ಅಂದ್ಕೊಂಡ್ಬಿಟ್ಟು ಅದನ್ನು ಯಾವುದಾದ್ರೂ ಹಳೆ ಬುಕ್ಕಲ್ಲಿ ಇಟ್ಬಿಟ್ಟು ಎಲ್ಲಾದರೂ ಕಬೋರ್ಡಲ್ಲಿ ಮರ್ತು ಬಿಡಿ ಅಂತ ಹೇಳ್ತೀನಿ. ಇಲ್ಲ ಆವಾಗವಾಗೇ ನೀವು ಅದನ್ನು ಸುಟ್ಟುಬಿಟ್ಟು ಅದರದ್ದು ಆ್ಯಶಸ್ನ ಬ್ಲೋ ಮಾಡ್ಬೋದು ಹೊರಗಡೆ, ನಮಗೆ ಅಷ್ಟು ಟೈಮ್ ಸಿಕ್ಕರೆ ಅಂತ ಹೇಳ್ತೀನಿ. ಅದೆಲ್ಲ ಮಾಡೋಕ್ಕಾದರೆ ಮಾಡ್ಬೋದು, ಇಲ್ಲ ವಿಶ್ ಫುಲ್ಫಿಲ್ ಆದಮೇಲೆ ಅದನ್ನು ತೆಗಿಬೋದು ಅಂತ ಹೇಳ್ತೀನಿ. ಸಿಕ್ಸ್ತ್ ಕಾರ್ಡ್ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಈ ಟೈಮಲ್ಲಿ ಸ್ಪೆಷಲಿ ಕಟಕ ರಾಶಿಯವರು ಯಾವುದಾದ್ರೂ ಡಿಸಿಷನ್ ಇದ್ದರೆ, ನಿಮ್ಮದು ಡಿವೋರ್ಸ್ ಅಥವಾ ಏನಾದರೂ ಕೋರ್ಟಲ್ಲಿ ನಡೀತಾ ಇದ್ದರೆ ಅದು ಒಂದು ಕಂಪ್ಲೀಟ್ ಎಂಡ್ಗೆ ಬರುತ್ತೆ. ಎಸ್ ಆರ್ ನೋ ಒಂದು ಡಿಸಿಷನ್ಗೆ ಬರುತ್ತೆ ಅಂತ ಹೇಳ್ಬೋದು. ಡಿಸಿಷನ್ ತಗೋ ತಗೋ ಅಂತ ಪ್ರೆಷರ್ಸ್ ಆಗ್ಬೋದು. ಫೈನಲ್ ಡಿಸಿಷನ್ ಟೈಮ್ ಅಂತ ಹೇಳುತ್ತೆ. Seventh card Ace of Wands ಬಂದಿದೆ. You will take actions ಅಂತ. ಈ ಟೈಮಲ್ಲಿ ಏನಾದರೂ ಆಗಲಿ ಯಾವುದಾದ್ರೂ ಒಂದು ಡಿಸೈಡ್ ಮಾಡಿಬಿಡಬೇಕು ಅಂತ ಅನ್ಸ್ಬೋದು. ನ್ಯೂ ಪ್ರಾಜೆಕ್ಟ್, ನ್ಯೂ ಪ್ರಮೋಷನ್ ಅಥವಾ ಹೊಸ ಮನೆ ಅಂತಲೂ ಹೇಳ್ತೀನಿ ನಾನು. Seven card two of pentacles ಬಂದಿದೆ ನೋಡಿ. ಹಿಂದೆ ನೀವೇನಾದರೂ ಯಾರಿಗಾದರೂ ಪ್ರಾಮಿಸ್ ಮಾಡಿದರೆ ಅದನ್ನು ನಿಮ್ಮ ಕೈಯಿಂದ ನೆರವೇರ್ಸೋಕೆ ಆಗ್ತಾಯಿಲ್ಲ, ತುಂಬ ಟೆನ್ಷನ್ ಆ್ಯಂಡ್ ಸ್ಟ್ರೆಸ್ ಆಗ್ತಾಯಿದೆ ಅಂದರೆ let go ಮಾಡಿ. ಏನೋ ಒಂದು ಕಂಪಲ್ಸರಿ ಅಂತ ಇಲ್ಲ, ನೀವು ಯಾರಿಗಾದ್ರೂ ಮಾತು ಕೊಟ್ಟರೆ ಅದನ್ನು ಮಾಡೇ ಮಾಡಬೇಕು ಅಂತ ಇಲ್ಲ. ಎಂಡ್ ಆಫ್ the day ನಿಮ್ಮದು ಒಂದು ಲೈಫ್ ಇರುತ್ತೆ, ನಿಮ್ಮದು ಪರ್ಸ್ನಲ್ ಹ್ಯಾಪಿನೆಸ್ನ ನೀವು ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ತುಂಬ ಗ್ರಹಣ ಆದಮೇಲೂ ನಿಮಗೆ ರೀಬರ್ತ್ ಥರ ಅಂತ ಅನಿಸ್ಬೋದು. ಇಲ್ಲಿವರೆಗೂ ಅಷ್ಟಮ ಶನಿ ಕಟಕ ರಾಶಿಯವ್ರಿಗೆ 29th ಆದಮೇಲೆ ನಿಮಗೆ ಒಂಥರ ರೀಬರ್ತ್, ಮತ್ತೆ ಹುಟ್ಟಿದ್ದೀನಿ ಅನ್ನೋ ಥರ ಫೀಲ್ ಇರುತ್ತೆ ಅಂತ ಹೇಳ್ಬೋದು. ಓವರ್ ಟೈಮ್ ವರ್ಕ್ ಮಾಡಬೇಕಾಗುತ್ತೆ ಅಂತ ಹೇಳ್ತೀನಿ. Hard work is a key ಅಂತ ನಾನು ಯಾವಾಗಲೂ ಹೇಳ್ತೀನಿ. ಸ್ವಲ್ಪ ಸ್ಟ್ರೆಸ್ ಅನ್ಬೋದು, ವಿಕ್ಟ್ರಿ ಅಂತ ಹೇಳ್ತೀನಿ, ಮ್ಯಾನಿಫೆಸ್ಟಿಂಗ್ ಸಮಥಿಂಗ್ ಅಂತ ಹೇಳ್ಬೋದು. ಡೊನೇಟ್ ಅಂತ ಹೇಳ್ತೀವಿ ನಾವು, ಏನನ್ನಾದರೂ ದಾನ ಮಾಡಿ ಅಥವಾ ನೀರಲ್ಲಿ ಯಾವುದನ್ನೂ ಬಿಡಬೇಡಿ ಅಂತ ಹೇಳ್ತೀನಿ. ಯಾರೋ ಹೇಳಿದರು ಅಂತ, there is a bad luck ಅಂತ ಹೇಳ್ತೀವಿ ನೀರಲ್ಲಿ ಏನಾದರೂ ಬಿಟ್ಟರೆ. ಸೊ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಯಾರಿಗಾದರೂ ಬಡವ್ರಿಗೆ, ನೀಡಿ ಪೀಪಲ್ಗೆ, ಈವನ್ ಆಗಿಲ್ಲ ಯಾವುದಾದ್ರೂ ಪಕ್ಷಿಗಳಿಗೆ ತಿನ್ನೋಕ್ಕೆ ಏನಾದರೂ ಹಾಕಿ, ನಾಯಿಗಳಿಗೆ ಹಾಕಿ, ಈ ಹಸುಗಳು ರೋಡ್ ಮೇಲೆ ಓಡಾಡ್ತಾ ಇರುತ್ತೆ, ಹಸಿರು ತರಕಾರಿಗಳನ್ನ ಹಾಕಿ ಅಂತ ಹೇಳ್ತೀನಿ ನಾನು. ಇಷ್ಟನ್ನು ಹೇಳ್ತೀನಿ. ಬಟ್ ಕೆಲವ್ರಿಗೆ ನೋಡಿ ಕಟಕ ರಾಶಿಯವರು ಅಬ್ಸರ್ವ್ ಮಾಡಿರ್ಬೋದು, ಎಲ್ಲ ಸರಿ ಇದೆ ಅನ್ನೋವಾಗಲೇ ಏನಾದರೂ ದುಃಖದ ವಿಷಯ ಬರುತ್ತೆ. ಅದಕ್ಕೆ ಮಂಗಲ್ ಬದ್ ಅಂತ ಕರಿತೀವಿ. ಸೊ ಅದು ನಿಮಗೆ ಎಲ್ರಿಗೂ ಅಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಅದು ಮುಂದೆ ಕೂಡ ಫ್ಯೂಚರಲ್ಲಿ ಕಾಡ್ಬೋದು. ಕೇರ್ಫುಲ್ ಆಗಿರಿ. Thank you.